ವೇದಿಕೆಯಲ್ಲಿ ಉಪಸ್ಥಿತಿರುವ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ ಅಧ್ಯಕ್ಷರೇ ಹಾಗೂ ಎಲ್ಲ ಗಣ್ಯರೇ, ಮಹನೀಯರೇ, ತಾಯಂದಿರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಮಧೂರು ಕ್ಷೇತ್ರದ ಬ್ರಹ್ಮಕಲಶ ಪ್ರತಿಷ್ಠಾ ಬ್ರಹ್ಮಕಲಶದ ಅತ್ಯಂತ ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ನಾವಿದ್ದೇವೆ. ನಮಗೆ ಈ ದೇವಸ್ಥಾನ ಬೇರೆ ಅಲ್ಲ, ಈ ವೇದಿಕೆ ಬೇರೆ ಬೇರೆ ಅಲ್ಲ. ಯಾಕಂದರೆ ಈ ವೇದಿಕೆಯಲ್ಲಿ ಮಾತಾಡೋದು ಮತ್ತು ದೇವಸ್ಥಾನದ ಒಳಗೆ ಮಾತಾಡೋದು ಒಂದೇ, ಅಷ್ಟೇ ಜಾಗೃತವಾಗಿ ಮಾತಾಡಬೇಕಂತ ಅನಿವಾರ್ಯತೆ ಇದೆ. ನಾವು ವೇದಿಕೆಗೆ ನಮಸ್ಕಾರ ಮಾಡಿ ವೇದಿಕೆಗೆ ಬಂದು ಇಲ್ಲಿ ಕುತ್ಕೊಳ್ತೇವೆ. ಈ ಸ್ವಾಮಿಗಳ ಸಾನ್ನಿಧ್ಯ ಇದೆ. ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ನಮ್ಮ ಗುರುಗಳಾದ ಎಸ್ ಎಂ ಪ್ರಸಾದ್ ಮುನಿಯಂಗಳದ ಅವರ ಶಿಷ್ಯನಾಗಿ ಇಲ್ಲಿ ದೇವಳದ ವಾಸ್ತುಶಿಲ್ಪ ಹಾಗೂ ನಿರ್ಮಾಣದಲ್ಲಿ ಒಂದು ಪಾಲ್ಗೊಳ್ಳುವ ಭಾಗ್ಯ ನನ್ನದಾಯಿತು. ಪೂಜ್ಯ ಎಡನೀರು ಕೇಶವಾನಂದ ಭಾರತಿಯವರ ಸ್ವಾಮೀಜಿಯವರ ನಿರ್ದೇಶನದಲ್ಲಿ ಹಾಗೂ ಈಗಿನ ಸ್ವಾಮೀಜಿಯವರ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ನಿರ್ದೇಶನ, ತಂತ್ರಿವರಿಯರ ಮಾರ್ಗದರ್ಶನ ಹಾಗೂ ಎಲ್ಲ ಇಲ್ಲಿನ ಆಸ್ತಿಕ ಬಾಂಧವರು, ಸಮಿತಿಯವರು ಎಲ್ಲ ಸೇರಿಕೊಂಡು ಈ ಕಾರ್ಯ ನಿರಂತರವಾಗಿ ಹನ್ನೊಂದು ವರ್ಷಗಳಿಂದ ನಡೆದಿದೆ. ಇದರಲ್ಲಿ ಭಾಗಿಯಾಗುವುದೇ ನಮ್ಮ ಪುಣ್ಯ. ಯಾಕಂದರೆ ಮಧೂರು ಹೇಳಿದರೆ ಯಕ್ಷಗಾನದ ಒಂದು ಕೇಂದ್ರ. ನಮ್ಮ ಪುತ್ತೂರಿನಲ್ಲಿ ಎಂಟು ಯಕ್ಷಗಾನ ಮೇಳದ ಆಟ ಟೆಂಟ್ ಫುಲ್ಲಾಗಿ ಆಗುವಂಥ ಕ್ಷೇತ್ರ ಪುತ್ತೂರು ಮಹಾಲಿಂಗೇಶ್ವರ ಕ್ಷೇತ್ರ. ಎಲ್ಲ ಯಕ್ಷಗಾನದಲ್ಲಿ ಆರಂಭ ಆಗುವುದೇ ಅಂದರೆ ಧರೆಯಲ್ಲಿ ಧರೆಯೊಳು ರಂಜಿಸುವ ಮದವೂರ ಪುರದ ಆ ಒಂದು ಮಹಾ ಗಣಪತಿಯನ್ನು ಆರಾಧಿಸುವುದು. ನೆನೆಯಿರೋ ಜನರೆಲ್ಲ ಗುಣಯೂತನ ಘನಮೂರ್ತಿ ಮದವೂರ ಪುರನಾಥನ ಅಂತೇಳಿ. ಹಾಗೆ ಆ ಗಣಪತಿಯ ಆಶೀರ್ವಾದದಿಂದ ಇಡೀ ಯಕ್ಷಗಾನ ಕ್ಷೇತ್ರ ನಡೆಯುವಂಥದ್ದು. ಅಂತಹ ಮಹಾಗಣಪತಿ ಪುಣ್ಯಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡುವಾಗ ಒಂದು ಕಲ್ಲನ್ನು ಹೊತ್ತುಕೊಂಡು ಬರುವುದು ಕೂಡ ನಮ್ಮ ಭಾಗ್ಯ. ತನು ಮನ ಧನ ಮೂರನ್ನು ಸೇರಿ ಈ ನಿರ್ಮಾಣ ಕಾರ್ಯ ಆಗಿದೆ. ಮಾಣಿಲಶ್ರೀಗಳು ಅವರು ಇಲ್ಲಿಗೆ ಬರುವುದಲ್ಲ, ಇಲ್ಲಿಂದ ಯಾವಾಗ ಸಮಯ ಇದ್ದರೆ ಮಠಕ್ಕೆ ಹೋಗುವುದು ಅಂತ ಕಾಣ್ತದೆ. ಯಾಕಂದರೆ ನಾವು ಫೆಬ್ರವರಿ ಹದಿನೇಳರಿಂದ ಇಲ್ಲಿ ನಿರಂತರ ಇದೊಂದು ವಿಷಯವನ್ನು ಹೇಳಲೇಬೇಕು. ರಾತ್ರಿ ಪಾಳಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೆವು. ಪುತ್ತೂರಿಂದ ಒಂದು ವಿಪ್ರ ತಂಡ ಹಾಗೂ ಇಲ್ಲಿಯವರು ವಿಪ್ರಗಳು ಎಲ್ಲರೂ ಸೇರಿಕೊಂಡು, ಯಾಕಂದರೆ ದೇವಾಲಯದ ಒಳಗೆ ಗರ್ಭಗುಡಿಯ ಒಳಗೆ ನೆಲಹಾಸು ಇತ್ಯಾದಿಗಳನ್ನು ಮಾಡುವಂಥ ಅನಿವಾರ್ಯತೆ. ಯಾಕಂದರೆ ಇಲ್ಲಿ ಪಂಜರ ವಿಧಾನದಲ್ಲಿ ದೇವರನ್ನು ಸಂಕೋಚ ಮಾಡಿದ್ದಾರೆ. ದೇವ ದೇವರನ್ನು ಬಾಲಾಲಯದಲ್ಲಿ ಇಟ್ಟದಲ್ಲ, ಇದ್ದಲ್ಲಿಯೇ ಸಂಕೋಚ ಮಾಡಿ ಮಾಡಿದಂಥ ಒಂದು ಕ್ಷೇತ್ರ. ಇಲ್ಲಿ ಆ ಬಾರಿ ಶುದ್ಧದಲ್ಲಿ ಇಲ್ಲೇ ಸ್ನಾನ ಮಾಡಿ ಅಲ್ಲಿ ಒಳಗೆ ಹೋಗಿ ಆ ಕೆಲಸವನ್ನು ಮಾಡಬೇಕಿತ್ತು. ನಿರಂತರವಾಗಿ ಒಂದೂವರೆ ತಿಂಗಳು, ಅಂದರೆ ರಾತ್ರಿ ಎಂಟು ಗಂಟೆಯಿಂದ ಎರಡು ಮೂರು ಗಂಟೆವರೆಗೆ ಇಲ್ಲಿ ಕೆಲಸ ಮಾಡಿದಂಥ ಅನೇಕ ವಿಪ್ರಬಾಂಧವರಿದ್ದಾರೆ. ಹಾಗೂ ಹೊರಗಿಂದ ಅನೇಕ ಸ್ವಯಂ ಸೇವಕರು ಸಹಕಾರ ನೀಡಿದ್ದಾರೆ. ಅದೊಂದು ದೊಡ್ಡ ಕೆಲಸ ಆಗಿದೆ. ಅದು ನಿಮಗೆ ಎಲ್ಲಿ ಕಾಣ್ ಕಂಡಿರ್ಲಿಕ್ಕಿಲ್ಲ, ಒಳಗೆ ಆದಂಥ ಕೆಲಸ. ಅದಕ್ಕೆ ಸಹಕರಿಸಿ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ಇಲ್ಲಿನ ಸಮಿತಿಯವರು ಕೆಲವರು, ಮುರಳಿ ಗಟ್ಟಿ ಇರ್ಬೋದು, ಸಂತೋಷ್ ಇರ್ಬೋದು, ಹಾಗೆ ಅಶೋಕ, ಇವರೆಲ್ಲ ಪ್ರತಿನಿತ್ಯ ನಮಗೆ ಸಹಕಾರ ಮಾಡಿದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ನಾನು ಕಂಡುಕೊಂಡದ್ದೇನೆಂದರೆ, ಮೊನ್ನೆ ಶ್ರೀ ದೇವರ ಪ್ರತಿಷ್ಠೆ ಆಗಿದೆ. ನಮಗೆಲ್ಲ ಒಂದು ಪ್ರತಿಷ್ಠೆ ಇರ್ತದೆ. ಮೊನ್ನೆ ದೇವರ ಪ್ರತಿಷ್ಠೆ ಆಯ್ತು, ಅದು ಬ್ರಹ್ಮಕಲಶ ಆಯಿತು. ಆ ದೇವರ ಪ್ರತಿಷ್ಠೆ ಆದ ನಂತರ ನಮ್ಮ ಪ್ರತಿಷ್ಠೆ ಎಲ್ಲ ಹೋಗಬೇಕು, ಆ ದೇವರದ್ದೇ ಪ್ರತಿಷ್ಠೆ ಆಗಬೇಕು. ಅವನೇ ಆ, ಸರ್ವ ಆ, ಶಕ್ತ ನಮ್ಮನ್ನು ರಕ್ಷಿಸುವನು ತಿಳ್ಕೊಂಡಿದ್ದೇವೆ. ಹಾಗೆ ಮತ್ತೊಂದು ದೇವಾಲಯ ದೇವಾಲಯದಲ್ಲಿ ನಾವು ಕಲಿಯುವಂಥ ಪಾಠ ಅಂತ ಹೇಳಿದ್ರೆ, ದೇವಾಲಯದ ಮೆಟ್ಟಿಲು ಕೂಡ ಶಿಲೆಯಿಂದ ಮಾಡ್ತಾರೆ, ದೇವರ ಮೂರ್ತಿಯನ್ನು ಕೂಡ ಶಿಲೆಯಿಂದ ಮಾಡ್ತಾರೆ. ಆದರೆ ದೇವರ ವಿಗ್ರಹ ಮಾಡಿದಂಥ ಶಿಲೆ ಕೇಳ್ತದಂತೆ, ಶಿಲೆ ಹತ್ರ ಈ ಹೊಸ್ತಿಲು ಕೇಳ್ತದಂತೆ, ನಿನಗೆ ಅಭಿಷೇಕ ಸುವಸ್ತುಗಳು ಇತ್ಯಾದಿಗಳನ್ನೆಲ್ಲ ಹಾಕಿ ನಿನ್ನನ್ನು ಭಜಿಸಿ ಎಲ್ಲರೂ ಕೈ ಮುಗಿತಾರೆ, ನನ್ನನ್ನೆಲ್ಲರೂ ತುಳಿದುಕೊಂಡು ಹೋಗ್ತಾರೆ ಅಂತೇಳಿ. ಆಗ ಆ ಶಿಲೆ ಹೇಳ್ತದಂತೆ, ನಾನು ಈ ಮೂರ್ತಿ ಆಗ್ಬೇಕಾದ್ರೆ ಎಷ್ಟೋ ಕಾಲ ಹಲವು ಉಳಿಗಳ ಪೆಟ್ಟುಗಳನ್ನು ತಿಂದಿದ್ದೇನೆ, ಆ ಪೆಟ್ಟುಗಳನ್ನು ತಿಂದ ಕಾರಣ ನನ್ನನ್ನೆಲ್ಲರೂ ಪೂಜಿಸ್ತಾರೆ ಅಂತ. ಹಾಗೆ ಈ ಸಮಿತಿಯವರು ಇದಕ್ಕೆ ಸಂಬಂಧಪಟ್ಟರು ಎಲ್ಲರೂ ಕೂಡ ತುಂಬ ಫಸ್ಟಿಗೆ ಅದಕ್ಕೆ ಹೊರಡುವಾಗ ಅವಮಾನ ಆಗ್ತದೆ, ಆನಂತರ ಅಪಮಾನ ಮಾಡ್ತಾರೆ, ಅದನ್ನೆಲ್ಲ ತಳೆದುಕೊಂಡು ಈ ಒಂದು ದೊಡ್ಡ ಕಾರ್ಯವನ್ನು ಮಾಡಿದಾಗ ಕೊನೆಗೆ ಸನ್ಮಾನ ಆಗ್ತದೆ ಅಂತ. ಆ ಮಾನ, ಮೂರು ಮಾನಗಳನ್ನು ದೇವಸ್ಥಾನದಲ್ಲಿ ನಾವು ಕಾಣ್ತೇವೆ. ಹಾಗೆ ದೇವಾಲಯದಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಆಚಾರ್ಯ ತಪಸ, ಆಮ್ನಾಯ ಜಪ, ನಿಯಮ, ಉತ್ಸವ, ಅನ್ನದಾನ, ಹೀಗೆ ಐದು ಅಂಶಗಳು ಮುಖ್ಯಂತೆ. ಅದನ್ನು ಮುಂದೆ ನಡೆಸಿಕೊಂಡು ಹೋಗುವಂಥದ್ದು. ಅದಕ್ಕೆ ಒಟ್ಟು ಪೂರಕವಾಗಿ ನಾನು ಒಂದು ಹೇಳಬೇಕು, ಪುತ್ತೂರಿನ ನಿತ್ಯ ಕರಸೇವಕರ ತಂಡ ಇಲ್ಲಿ ನಿರಂತರವಾಗಿ ಇಲ್ಲಿಯ ಕರಸೇವಕರೊಂದಿಗೆ ಸ್ಪಂದಿಸಿ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ನನ್ನ ಒಂದು ಆಶಯ ಅಂತ ಹೇಳಿದ್ರೆ, ಇಲ್ಲಿ ಒಂದು ನಿತ್ಯ ಕರಸೇವಕರ ತಂಡ ಮಾಡಬೇಕು. ಯಾಕಂದ್ರೆ ಇಷ್ಟು ಸುಂದರವಾದ ದೇವಸ್ಥಾನವನ್ನು ರಕ್ಷಿಸಲಿಕ್ಕೆ ನಾವು ಪುತ್ತೂರಲ್ಲಿ ಪ್ರತಿ ಆದಿತ್ಯವಾರ ಮಧ್ಯಾಹ್ನ ದಿವಸ ಇಡೀ ದೇವಸ್ಥಾನವನ್ನು ಸ್ವಚ್ಛ ಮಾಡ್ತಾ ಇದ್ದೇವೆ. ಅಂತ ಒಂದು ತಂಡ ವಿಟ್ಲದಲ್ಲಿ ಕೂಡ ಆರಂಭ ಆಗಿದೆ ಅಂತ ಶ್ರೀಗಳು ಹೇಳಿದ್ದಾರೆ. ಅಂತ ಒಂದು ತಂಡ ಇಲ್ಲಿ ಆಗಬೇಕು. ನಾವು ಕೂಡ ಬಂದು ನಿಮ್ಮೊಟ್ಟಿಗೆ ಸೇರ್ತೇವೆ. ಹಾಗೆ ಇದಕ್ಕೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೆ ವಂದಿಸುತ್ತಾ ಅವಕಾಶಕ್ಕಾಗಿ ಒಂದು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.